ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಭುಯ್ಯಾರ ಗ್ರಾಮದಲ್ಲಿ ಮರಗಮ್ಮದೇವಿ ಜಾತ್ರಾ ಮಹೋತ್ಸವವು ಅತ್ಯಂತ ಅದ್ಧೂರಿಯಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಸಮಸ್ತ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ಎಲ್ಲಿ ನೋಡಿದರಲ್ಲಿ ಜನಸಂಖ್ಯೆಯ ಸಾಗರವೇ ಕಂಡುಬರುತ್ತಿತ್ತು. ಒಟ್ಟಿನಲ್ಲಿ ಮರಗಮ್ಮದೇವಿ ಜಾತ್ರಾ ಮಹೋತ್ಸವವು ಅತಿ ವಿಜೃಂಭಣೆಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಭೋಷಪ್ಪ ಸಿ ತಡ್ಲಿಗಿ, ಮಾಳಪ್ಪ ರಾಖಳ್ಳಿ, ಬೀರಪ್ಪ ಭೋಷಪ್ಪ ತಡ್ಲಿಗಿ, ಲಕ್ಕಪ್ಪ ಮಾಳಪ್ಪ ಕಳ್ಳಿ ಹಾಗೂ ರಾಯಪ್ಪ ತಡ್ಲಿಗಿ ಇವರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಜೊತೆಗೆ ಸಮಸ್ತ ಭಕ್ತಾದಿಗಳಿಗೆ ಸಂತೈಸುವ ಕಾರ್ಯದಲ್ಲಿ ಮುಂದಾಗಿದ್ದರು. ಜೊತೆಗೆ ಇವರೊಂದಿಗೆ ಹುಚ್ಚಪ್ಪ ಎ ತಳವಾರಿವರು ಸಹ ಭಾಗಿಯಾಗಿದ್ದರು. ಒಟ್ಟಿನಲ್ಲಿ ಭುಯ್ಯಾರ ಗ್ರಾಮದ ಸಮಸ್ತ ಭಕ್ತಾದಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸಮಸ್ತ ಭಕ್ತಾದಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಹಾಗಾದರೆ ವೀಕ್ಷಕರೇ, ಭುಯ್ಯಾರ ಗ್ರಾಮದ ಶ್ರೀ ಮರಗಮ್ಮದೇವಿ ಜಾತ್ರಾ ಮಹೋತ್ಸವವು ಯಾವ ರೀತಿಯಾಗಿ ನೆರವೇರ್ತಾ ಇದೆ, ನಾವು ನೀವು ಕೂಡಿ ನೋಡೋಣ ಬನ್ನಿ.
ನಾನು ಇಂಥ ಕೆಲಸ ಕೇಳಂಗಿಲ್ಲ. ಆರು ಸ್ವಲ್ಪ ಮಗನ ಜಾಗ ಕೊಟ್ಟ ಖರೆ ಎಷ್ಟು ನೀ ಅಟ್ಟೆ ಹೊತ್ತು ಮಾಡಿದ್ರೆ ಅದು ಸರಿ ಅಂತ ಹೋಗಿ ಬೇರೆ ಹೋಗ್ಬೇಕಂದ್ರೆ ದಯಮಾಡಿ ಇವತ್ತಿನಿಂದ ತೋರ್ಸೋರಿ. ಊಟ ಮಾಡಿ ಊಟ ಮಾಡಿ ಒಂದು ತಾಯಿಯ ಒಂದು ಪ್ರಸಾದವನ್ನು.